ಫಸ್ಟ್ನೇ ಔಷಧಿ ಆಂಟಿಬಯೋಟಿಕಲ್ ಆಯಿತು ಅಂದರೆ ಎರಡನೇ ಔಷಧಿ ಬಂದು ನಿಮಗೆ ಆಯುರ್ವೇದಿಕ್. ಆಯುರ್ವೇದಿಕಲ್ಲಿ ಹೆಂಗಪ್ಪ ಕವರ್ ಮಾಡೋದು ಅಂತಂದರೆ ನಿಮ್ಮ ಹತ್ರ ಅಂದರೆ ಆ ಥರ ತೂಗುಡಿಸ್ತಿದೆ, ಆ ಥರ ಮತ್ತು ಮೂಗತ್ರ ಬಾಯಿ ಹತ್ರ ಎಲ್ಲ ರೋಗಗಳು ಬರ್ತಿದೆ ಮತ್ತು ಸೋರ್ತಿದೆ ಅಂದಾಗ ಎರಡನೇ ಔಷಧಿ ಬಂದು ನಿಮಗೆ ಇದು ಪರಂಗಿಕಾಯಿ, ಇಲ್ಲ ಅಂತಂದರೆ ನುಗ್ಗೆ ಸೊಪ್ಪು, ಇಲ್ಲ ಅಂತಂದರೆ ಅಚ್ಕೆ ಸೊಪ್ಪು, ಇಲ್ಲ ಬೇವಿನ ಸೊಪ್ಪು, ಇದೆಲ್ಲ ಬರುತ್ತೆ. ಫಸ್ಟ್ ಆ ಔಷಧಿ ಅದನ್ನ ತೊಗೊಂಡು ನೀವು ಕೋಳಿಗೆ ಕೊಚ್ಚ ಹಾಕೋದು, ಇಲ್ಲ ಪರಂಗಿಕಾಯಿ ಎಲ್ಲ ಕೊಚ್ಚ ಹಾಕೋದು, ಇಲ್ಲ ಎಲೆಗಳನ್ನ ಕೊಚ್ಚ ಹಾಕೋದು. ಈ ಕಡೆ ಸೈಡಲ್ಲಿ ಒಂದು ವಿಡಿಯೋ ಬರ್ತಿದೆ ನೋಡಿ, ಈ ಥರ ಎಲ್ಲ ಕೊಚ್ಚ ಹಾಕ್ತು ಅಂದರೆ ಆರಾಮಾಗಿ ತಿನ್ನುತ್ತೆ. ತಿಂದೇ ಇರೋದಕ್ಕೆ ಏನು ಮಾಡಿ ಅಂತಂದರೆ ಏನಿರುತ್ತೆ ಅಂದರೆ ಮನೇಲಿ ಏನಿರುತ್ತೆ ಶುಂಠಿ ಮತ್ತು ಈರುಳ್ಳಿ, ಇಲ್ಲ ಅಂತಂದರೆ ಇದು ಏನಪ್ಪ ಅದು ಬೆಳ್ಳುಳ್ಳಿ, ಈ ಮೂರನ್ನು ತಗೊಂಬಂದು ಜಜ್ಜ ಹಾಕಿದ್ರು ಕೂಡ ಕ್ಲಿಯರ್ ಆಗುತ್ತೆ. ಅಂದರೆ ಅದು ಮೂಗತ್ರ ಏನಾದರೂ ಇತ್ತು ಅಂತಂದರೆ ಮತ್ತು ವೈರಸ್ ಅಟ್ಯಾಕ್ ಆಯಿತು ಅಂದರೆ ಕ್ಲಿಯರ್ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ ಮೀನು ಶೆಡ್ನ ಕ್ಲೀನಾಗಿ ಇಟ್ಕೋಬೇಕು. ನೀವು ಶೆಡ್ಡಲ್ಲಿ ಕ್ಲೀನಾಗಿ ಇಟ್ಕೊಂಡಿಲ್ಲ, ನೀವು ಅದಕ್ಕೆ ಕೋಳಿ ಔಷಧಿ ಆಗಲಿ ಬ್ಯಾಕ್ಟೀರಿಯಾ ಔಷಧಿ ಆಗಲಿ ಯಾವ್ದನ್ನೂ ಹೊಡ್ಕೊಂಡಿಲ್ಲ ಅಂದರೆ ನಿಮ್ಗೆ ಶೆಡ್ಡು ಕ್ಲೀನಾಗಿತ್ತು ಅಂದರೆ ರೋಗ ಬರಲ್ಲ. ಅಂದರೆ ನನ್ನ ಹತ್ರ ಚಾನ್ಸಸ್ಸಲ್ಲಿ ನನಗೆ ಯಾವುದೇ ರೀತಿ ಕೋಳಿಗಳಿಗೆ ರೋಗ ಕಾಣಲ್ಲ. ಯಾಕೆ ಕಾಣಲ್ಲ ಅಂತಂದರೆ ಮೊದಲನೇದಾಗಿ ಕೋಳಿ ಶೆಡ್ ಕ್ಲೀನಾಗಿರುತ್ತೆ. ಅಂದರೆ ಶೆಡ್ ಕ್ಲೀನಾಗಿರುತ್ತೆ ಅಂದರೆ ನಾವು ಬಯೋ ಬೂಸ್ಟರ್ ಹೊಡ್ಕೊತೀವಿ, ಮತ್ತು ಇಲ್ಲಾಂದರೆ ಬ್ರೋಕಾಸ್ಟ್ ಹೊಡ್ಕೊತೀವಿ. ಈ ಥರ ನೀಟಾಗಿ ಔಷಧಿಗಳನ್ನ ಹೊಡಿತು ಅಂದಾಗ ನಿಮ್ಗೆ ಯಾವುದೇ ರೀತಿ ರೋಗಗಳು ಬರಲ್ಲ ಅಷ್ಟು ಸುಲಭವಾಗಿ. ಅದಲ್ಲಂತೆ ಆ ಥರ ಬಂದಾಗ ನೀವು ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಅರ್ಶಿನ ಪುಡಿ ಇರುತ್ತಲ್ಲ, ಅರ್ಶಿನ ಪುಡಿನೂ ತೊಗೊಂಬಂದು ನೀರೊಳಗಡೆ ಮಿಕ್ಸ್ ಮಾಡಿಬಿಟ್ಟು ಒಂದು 5-5 ml ಹಾಕೊಂಡ್ರೆ ಸಾಕು ಫ್ರೆಂಡ್ಸ್, ಏನು ಬೇಕಾಗಲ್ಲ ಜಾಸ್ತಿ. ನೀವು ಈ ಥರ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ರೋಗ ಲಕ್ಷಣಗಳನ್ನೂ ಅವಾಯ್ಡ್ ಮಾಡ್ಕೊಬೋದು. ಅದು ಕಣ್ಣ ಹತ್ರ, ಕಿವಿ ಹತ್ರ, ಮೂಗತ್ರ ಬರೋ ರೋಗಗಳನ್ನ. ಅತಿ ಹೆಚ್ಚಾಗಿ ನೀವು ಪರಂಗಿಕಾಯಿ ಅಥವಾ ನುಗ್ಗೆ ಸೊಪ್ಪು ಈ ಥರ ಆಗ್ತಾಯಿತ್ತು ಅಂದರೆ ನಿಮ್ಗೆ ಯಾವುದೇ ಕಾರಣಕ್ಕೂ ರೋಗಗಳು ಬರಲ್ಲ, ಯಾವುದೇ ಕಾರಣಕ್ಕೂ. ಅದಕ್ಕೋಸ್ಕರ ನಾವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಇದೆಲ್ಲ ಪರಂಗಿ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು ತೋಟದಲ್ಲಿ ಅದನ್ನು ಜಾಸ್ತಿ ಇಟ್ಕೊಂಡಿರೋದು ಯಾಕೆ ಅಂತಂದ್ರೆ ಅದಕ್ಕೇ. ಈ ಪರಂಗಿ ಗಿಡಗಳಲ್ಲಿ ನಾವು ಪರಂಗಿ ಎಣ್ಣೆ ಯಾವುದನ್ನು ಸೇವನೆ ಮಾಡಲ್ಲ, ಯಾವುದನ್ನೇ ಇದ್ರೂ ಕೋಳಿಗೆ ಹಾಕೋದು. ಅದರಿಂದ ದಯವಿಟ್ಟು ಹಾಕೋರು ಪ್ಯೂರ್ ನಾಟಿ ಕೋಳಿಗಳಿಗೆ ಹಾಕೊಂಡು ನಿಮ್ಗೆ ಯಾವುದೇ ರೀತಿ ಪ್ಯೂರ್ ನಾಟಿ ಕೋಳಿಗಳಿಗೆ ಅಷ್ಟು ರೋಗ ಬರಲ್ಲ, ಬಟ್ ಅದು ಕಂಟ್ರೋಲ್ ಆಗುತ್ತೆ. ದಯವಿಟ್ಟು ಅದನ್ನ ಯೂಸ್ ಮಾಡ್ಕೊಳ್ಳಿ. ಅದಲ್ಲಂತೆ ನೀವು ಆ್ಯಂಟಿಬಯೋಟಿಕ್ ಆ್ಯಂಟಿಬಯೋಟಿಕ್ ಅಂತ ಹೋಗ್ತಾ ಇದ್ರೆ ನೀವು ದುಡ್ಡು ವೇಸ್ಟ್ ಆಗುತ್ತೆ, ಸಮಯನೂ ವೇಸ್ಟ್ ಆಗುತ್ತೆ. ರಿಸಲ್ಟ್ ಬಂತು ಅಂದರೆ ಆ್ಯಂಟಿಬಯೋಟಿಕಲ್ಲಿ ಬರುತ್ತೆ, ಕೆಲವು ಆ್ಯಂಟಿಬಯೋಟಿಕ್ ಡೈರೆಕ್ಟ್ ರಿಸಲ್ಟ್ ಬರಲ್ಲ. ನೋಡಿ, ಎಂಟ್ರೋಫಿಕ್ಸಿನ್ ಹಾಕಿ, ಇಲ್ಲ ಅಂತಂದರೆ ಈ ಥರ ಎರಡನೇ ಆಪ್ಷನ್ ನಿಮಗಿದೆ, ಇದನ್ನ ಹಾಕೊಂಟು ಅಂದರೆ ಆರಾಮಾಗಿ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್.